Apr 5. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಒಂದು ಸಣ್ಣ ತುಂಡಿಗಿಂತ ಅಧಿಕ, ಮಾರ್ವಿನ್ ವಿಲಿಯಮ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಮತ್ತಾಯ ಅಧ್ಯಾಯ 16 ವಚನ 21ರಿಂದ ವಚನ 28ರವರೆಗೆ. ಅಂದಿನಿಂದ ಯೇಸು ಕ್ರಿಸ್ತನು ತಾನು ಯೆರೂಸಲೇಮಿಗೆ ಹೋಗಿ ಅಲ್ಲಿ ಹಿರಿಯರಿಂದಲೂ ಮಹಾಯಾಜಕರಿಂದಲೂ ಶಾಸ್ತ್ರಿಗಳಿಂದಲೂ ಬಹು ಕಷ್ಟಗಳನ್ನನುಭವಿಸಿ ಕೊಲ್ಲಲ್ಪಟ್ಟು ಮೂರನೆಯ ದಿನದಲ್ಲಿ ಜೀವಿತನಾಗಿ ಎಬ್ಬಿಸಲ್ಪಡಬೇಕೆಂದು ತನ್ನ ಶಿಷ್ಯರಿಗೆ ತಿಳಿಸುವುದಕ್ಕೆ ಪ್ರಾರಂಭ ಮಾಡಿದನು. ಆಗ ಪೇತ್ರನು ಆತನ ಕೈ ಹಿಡಿದು, ಸ್ವಾಮೀ, ದೇವರು ನಿನ್ನನ್ನು ಕಾಯಲಿ, ನಿನಗೆ ಹೀಗೆ ಎಂದಿಗೂ ಆಗಬಾರದು ಎಂದು ಆತನನ್ನು ಗದರಿಸುವುದಕ್ಕೆ ಪ್ರಾರಂಭಿಸಲು ಆತನು ತಿರುಗಿಕೊಂಡು ಪೇತ್ರನಿಗೆ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನನಗೆ ನೀನು ವಿಘ್ನವಾಗಿದ್ದೀ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂದು ಹೇಳಿದನು. ಮತ್ತು ಯೇಸು ತನ್ನ ಶಿಷ್ಯರಿಗೆ ಹೇಳಿದ್ದೇನೆಂದರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆಂದಿರುವವನು ಅದನ್ನು ಕಳಕೊಳ್ಳುವನು, ಆದರೆ ನನ್ನ ನಿಮಿತ್ತವಾಗಿ ತನ್ನ ಪ್ರಾಣವನ್ನು ಕಳಕೊಂಡವನು ಅದನ್ನು ಕಂಡುಕೊಳ್ಳುವನು. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು? ಅಥವಾ ಒಬ್ಬನು ತನ್ನ ಪ್ರಾಣಕ್ಕೆ ಏನು ಈಡು ಕೊಟ್ಟಾನು? ಮನುಷ್ಯಕುಮಾರನು ತನ್ನ ತಂದೆಯ ಪ್ರಭಾವದೊಡನೆ ತನ್ನ ದೂತರ ಸಮೇತವಾಗಿ ಬರುವನು. ಆವಾಗ ಆತನು ಒಬ್ಬೊಬ್ಬನಿಗೆ ಅವನವನ ನಡತೆಗೆ ತಕ್ಕ ಫಲವನ್ನು ಕೊಡುವನು. ನಿಮಗೆ ನಿಜವಾಗಿ ಹೇಳುತ್ತೇನೆ, ಇಲ್ಲಿ ನಿಂತವರೊಳಗೆ ಕೆಲವರು ಮನುಷ್ಯಕುಮಾರನು ತನ್ನ ರಾಜ್ಯದಲ್ಲಿ ಬರುವುದನ್ನು ನೋಡುವ ತನಕ ಮರಣ ಹೊಂದುವುದಿಲ್ಲ ಅಂದನು. ಮುಖ್ಯವಚನ: ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ. ಮತ್ತಾಯ ಅಧ್ಯಾಯ 16 ವಚನ 24. ನಾವು ಹೊಸ ಸ್ಥಳಕ್ಕೆ ಹೋದಾಗ ನಮ್ಮ ಹಳೆಯ ಸ್ಥಳದಲ್ಲಿ ಸ್ವಲ್ಪವಾದರೂ ನಮ್ಮತನವನ್ನು ಬಿಟ್ಟು ಹೋಗುತ್ತೇವೆ. ಆದರೆ ಅಂಟಾರ್ಟಿಕಾದ ವಿಲ್ಲಾಸ್ ಲಾಸ್ ಎಸ್ಟ್ರೆಲ್ಲಾಸ್ನ ದೀರ್ಘಕಾಲದ ನಿವಾಸಿಯಾಗಲು ಅಂಥ ಒಂದು ತಂಪಾದ ಮತ್ತು ನಿರ್ಜನ ಸ್ಥಳದಲ್ಲಿ ನಿಮ್ಮತನವನ್ನು ಬಿಟ್ಟು ಹೋಗುವುದು ಅಕ್ಷರಶಃ ಮಹತ್ವದ ವಿಚಾರವಾಗಿದೆ. ಹತ್ತಿರದ ಆಸ್ಪತ್ರೆ 625 ಮೈಲು ದೂರದಲ್ಲಿರುವುದರಿಂದ ಒಬ್ಬ ವ್ಯಕ್ತಿಯ ಅಪೆಂಡಿಕ್ಸ್ ಸ್ಫೋಟಗೊಂಡರೆ ಗಂಭೀರ ತೊಂದರೆಗೆ ಸಿಲುಕುವುದಂತೂ ನಿಶ್ಚಿತ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕನೂ ಅಲ್ಲಿಗೆ ತೆರಳುವ ಮೊದಲು ಅಪೆಂಡೆಕ್ಟಮಿ ಪರೀಕ್ಷೆಗೆ ಒಳಗಾಗಲೇಬೇಕು. ಇದು ಸ್ವಲ್ಪ ಅತಿಯೆನಿಸುತ್ತಿಲ್ಲವೇ? ಆದರೆ ಇದು ದೇವರ ರಾಜ್ಯದ ನಿವಾಸಿಯಾಗುವಷ್ಟು ಅತಿಯಲ್ಲ. ಜನರು ತಮ್ಮ ಸ್ವಂತ ನಿಯಮಗಳ ಮೂಲಕ ಯೇಸುವನ್ನು ಅನುಸರಿಸಲು ಬಯಸುತ್ತಾರೆಯೇ ಹೊರತು ಆತನ ನಿಯಮದಂತಲ್ಲ. ಶಿಷ್ಯನಾಗುವುದು ಎಂದರೇನು ಎಂಬುದನ್ನು ಆತನು ಮರು ವ್ಯಾಖ್ಯಾನಿಸುತ್ತಾನೆ. ಆತನು ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ ಎಂದು ಹೇಳುತ್ತಾನೆ. ಆತನೊಂದಿಗೆ ಮತ್ತು ಆತನ ರಾಜ್ಯದೊಂದಿಗೆ ಸ್ಪರ್ಧಿಸುವ ಯಾವುದನ್ನಾದರೂ ಬಿಟ್ಟುಕೊಡಲು ಸಿದ್ಧರಾಗಿರುವುದು ಇದರಲ್ಲಿ ಸೇರಿಕೊಂಡಿದೆ. ಮತ್ತು ನಾವು ನಮ್ಮ ಶಿಲುಬೆಯನ್ನು ತೆಗೆದುಕೊಳ್ಳುವಾಗ ಕ್ರಿಸ್ತನ ಮೇಲಿನ ಭಕ್ತಿಗಾಗಿ ಸಾಮಾಜಿಕ ಮತ್ತು ರಾಜಕೀಯ ದಬ್ಬಾಳಿಕೆ ಮತ್ತು ಮರಣವನ್ನು ಸಹ ಅನುಭವಿಸುವ ಇಚ್ಛೆಯನ್ನು ನಾವು ಘೋಷಿಸುತ್ತೇವೆ. ಬಿಟ್ಟು ಬಿಡುವುದರ ಮತ್ತು ತೆಗೆದುಕೊಳ್ಳುವುದರ ಜೊತೆಗೆ ನಾವು ನಿಜವಾಗಿಯೂ ಆತನನ್ನು ಅನುಸರಿಸುವ ಇಚ್ಛೆಯನ್ನು ಸಹ ಹೊಂದಿರಬೇಕು. ಇದು ಆತನ ಮಾರ್ಗವನ್ನು ಅನುಸರಿಸುವ ಕ್ಷಣಕ್ಷಣದ ನಿಲುವು ಆಗಿದೆ. ಆತನು ನಮ್ಮನ್ನು ಸೇವೆ ಮತ್ತು ತ್ಯಾಗಕ್ಕೆ ಕರೆದೊಯ್ಯುತ್ತಾನೆ. ಯೇಸುವನ್ನು ಹಿಂಬಾಲಿಸುವುದು ಎಂದರೆ ನಮ್ಮ ಜೀವನದ ಒಂದು ಸಣ್ಣ ಭಾಗವನ್ನು ಬಿಟ್ಟು ಹೋಗುವುದಕ್ಕಿಂತಲೂ ಹೆಚ್ಚಿನದ್ದಾಗಿದೆ. ಆತನು ನಮಗೆ ಸಹಾಯ ಮಾಡುವಾಗ ಅದು ನಮ್ಮ ದೇಹಗಳನ್ನು ಒಳಗೊಂಡಂತೆ ನಮ್ಮ ಇಡೀ ಜೀವನವನ್ನು ಆತನಿಗೆ ಮಾತ್ರ ಒಪ್ಪಿಸುವುದಾಗಿದೆ. ಯೇಸುವನ್ನು ಹಿಂಬಾಲಿಸುವುದು ನಿಮಗೆ ಏನನ್ನು ಸೂಚಿಸುತ್ತದೆ? ಆತನಿಗಾಗಿ ನಿಮ್ಮ ಜೀವನವನ್ನು ತ್ಯಾಗ ಮಾಡುವಂತೆ ಆತನು ನಿಮ್ಮನ್ನು ಹೇಗೆ ಕೇಳಿಕೊಳ್ಳುತ್ತಾನೆ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ಯೇಸುವೇ, ನಿನ್ನೊಂದಿಗೆ ಮತ್ತು ನಿನ್ನ ರಾಜ್ಯದೊಂದಿಗೆ ಸ್ಪರ್ಧಿಸುವ ಯಾವುದನ್ನಾದರೂ ಬಿಟ್ಟುಕೊಡಲು ನನಗೆ ಸಹಾಯ ಮಾಡು. ಆಮೇನ್.